ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಸಾಮಾನ್ಯವಾಗಿ ತುಂಬ ಹಣ ಖರ್ಚು ಮಾಡಿ ಇದು ತುಂಬ ದುಬಾರಿ ಅಂತಕ್ಕಂಥ ಔಷಧಿಯನ್ನು ಬಳಸ್ತಕ್ಕಂಥ ಜನಗಳು ಜಾಸ್ತಿ. ತುಂಬ ಸರಳವಾದ ಮತ್ತು ದುಡ್ಡೇ ಖರ್ಚು ಮಾಡ್ತಾ ಇರ್ತಕ್ಕಂಥ ಒಂದು ಗಿಡಮೂಲಿಕೆ ಔಷಧಿಯನ್ನು ನಾನು ಪರಿಚಯ ಮಾಡ್ತಾ ಬರ್ತಾಯಿದ್ದೀನಿ. ಮತ್ತು ಮನೆಯಲ್ಲೇ ಇರ್ತಕ್ಕಂಥ ಪದಾರ್ಥಗಳನ್ನು ಬಳಸಿ ಯಾವ ರೀತಿ ಸಮಸ್ಯೆಯನ್ನು ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮಾಹಿತಿಯನ್ನು ನೀಡ್ತಾ ಬಂದಿದ್ದೀನಿ ಸ್ನೇಹಿತರೆ. ಇವತ್ತು ಕೂಡ ಕಣ್ಣಿನಲ್ಲಿ ಕೆಲವರಿಗೆ ಉರಿ ಬರುತ್ತೆ. ಸಂಜೆ ಮಲಗಿದಾಗ ಮತ್ತು ಮಾಮೂಲಿ ಕೆಲಸದ ಸಮಯಗಳಲ್ಲಿ ಏನಾಗುತ್ತೆ ಅಂದರೆ ಕಣ್ಣು ಉರಿ ಬರ್ತಕ್ಕಂಥ ಸಾಧ್ಯತೆಗಳು ಅತಿ ಹೆಚ್ಚು ಜನರಲ್ಲಿ ಈ ಒಂದು ಸಮಸ್ಯೆ ಕಾಡ್ತಾ ಇರ್ತದೆ ಸ್ನೇಹಿತರೆ. ಇಂಥ ಒಂದು ಸಮಸ್ಯೆಗೆ ಒಂದು ಅದ್ಭುತವಾದ ಒಂದು ಮನೆಮದ್ದು, ಮನೇಲೇ ಇರತಕ್ಕಂಥ ಪದಾರ್ಥಗಳನ್ನು ಬಳಸಿ ಯಾವ ರೀತಿ ಈ ಒಂದು ಸಮಸ್ಯೆನ ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮಾಹಿತಿ ಇವತ್ತು. ಸ್ನೇಹಿತರೆ, ಕಣ್ಣು ಉರಿ ಬರ್ತಕ್ಕಂಥವ್ರು ಮಾಡಬೇಕಾಗಿರೋದಿಷ್ಟೇ. ಶುದ್ಧವಾದ ಗುಲಾಬಿ ನೀರು, ರೋಸ್ ವಾಟರ್ ಅಂತ ಏನು ಕರಿತೀವಿ, ಅದು ಶುದ್ಧವಾದ ರೋಸ್ ವಾಟರ್ ಸಿಕ್ಕಿದರೆ ಅದನ್ನು ಬಳಸ್ಬೋದು. ಇಲ್ಲ ಅಂತಂದರೆ ಆ ದಳಗಳನ್ನು ರುಬ್ಬಿ ಅದರ ರಸವನ್ನು ತೆಗೆದು ಕೂಡ ಬಳಸ್ಬೋದು ಸ್ನೇಹಿತರೆ. ಶುದ್ಧವಾದ ರೋಸ್ ವಾಟರನ್ನು ತೆಗೆದುಕೊಂಡು ಆ ಸೌತೆಕಾಯಿಯನ್ನು ಕತ್ತರಿಸಬೇಕು. ಸೌತೆಕಾಯಿಯನ್ನು ಕತ್ತರಿಸಿ ಕಣ್ಣಿಗೆ ಆಗ್ತಕ್ಕಂಥ ಇಡಿಸ್ತಕ್ಕಂಥ ರೀತಿಯಲ್ಲಿ ಕತ್ತರಿಸಿ ಆ ಸೌತೆಕಾಯಿನ ಏನು ಮಾಡಬೇಕಂತಂದರೆ ಆ ರೋಸ್ ವಾಟ್ರಲ್ಲಿ ಹುನಿ ಹಾಕಬೇಕು. ಒಂದು ಅರ್ಧ ಗಂಟೆ ಹುನಿ ಹಾಕಬೇಕು ಸ್ನೇಹಿತರೆ. ರೋಸ್ ವಾಟರ್ನ ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಕತ್ತರಿಸಿರ್ತಕ್ಕಂಥ ಸೌತೆಕಾಯಿಯನ್ನು ಬೌಲ್ನಲ್ಲಿ ಹಾಕಿ ಅರ್ಧ ಗಂಟೆ ಹುನಿ ಹಾಕಿ ನೆನೆ ಹಾಕಿ ಸ್ನೇಹಿತರೆ. ನೆನೆ ಹಾಕಿ ಆದಮೇಲೆ ಏನು ಮಾಡಬೇಕಂತಂದರೆ ಮಲಗಬೇಕಾದ್ರೂ ಆ ಸೌತೆಕಾಯನ್ನು ಕಣ್ಣಿನ ಮೇಲೆ ಇಟ್ಕೊಂಡು ಮಲಗ್ಬೋದು, ಇಲ್ಲಾಂದರೆ ಬಟ್ಟೆ ಕಟ್ಕೊಂಡು ಮಲಗ್ಬೋದು ಸ್ನೇಹಿತರೆ. ಇದು ಒಂದು 2 ತಾಸು ಮಾಡಿದರೆ ಸಾಕು. ಇಲ್ಲ ಸಂಪೂರ್ಣವಾಗಿ ಇನ್ನು ಚೆನ್ನಾಗಿ ಇಳಿಬೇಕಂತಂದರೆ ರಾತ್ರಿ ಕಟ್ಟಿ ಮಲಗ್ಬೋದು, ಏನೂ ಸಮಸ್ಯೆ ಇಲ್ಲ. ಇದರಿಂದ ಯಾವುದೇ ಒಂದು ಸೈಡ್ ಎಫೆಕ್ಟ್ ಆಗ್ತಕ್ಕಂಥ, ಅಡ್ಡ ಪರಿಣಾಮಗಳು ಆಗ್ತಕ್ಕಂಥ ಯಾವುದೇ ಸಮಸ್ಯೆ ಇಲ್ಲ ಸ್ನೇಹಿತರೆ. ಈ ರೀತಿ ಮಾಡ್ತಾ ಬಂದರೆ ನೆನೆ ಹಾಕಿರ್ತಕ್ಕಂಥ ರೋಸ್ ವಾಟರ್ನಲ್ಲಿ ನೆನೆ ಹಾಕಿರ್ತಕ್ಕಂಥ ಸೌತೆಕಾಯನ್ನು ಕಣ್ಣಿಗೆ ಇಟ್ಟು ಬಟ್ಟೆ ಕಟ್ಟಿ ಮಲಗೋದ್ರಿಂದ ಯಾರಿಗೆ ಕಣ್ಣು ಉರಿ ಇದೆ ಈ ಒಂದು ಸಮಸ್ಯೆ ಕೇವಲ 2-3 ದಿನಗಳಲ್ಲೇ ಕಡಿಮೆ ಆಗುತ್ತೆ ಸ್ನೇಹಿತರೆ. ಈ ಒಂದು ಅದ್ಭುತವಾದ ಮನೆಮದ್ದನ್ನು ಮಾಡಿ, ತುಂಬ ಸರಳವಾದ ಮನೆಮದ್ದನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಇದನ್ನು ಮಾಡಿ ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ತಿಳಿಸ್ಕೊಡಿ ಸ್ನೇಹಿತರೆ. ತುಂಬ ಕಡಿಮೆ ಖರ್ಚು, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ಸಿಗತಕ್ಕಂಥ ಮನೆಮದ್ದನ್ನು ಮಾಡಿ ಬಳಸುವ ಒಂದು ವಿಧಾನವನ್ನು ನಾನು ನಿಮಗೆ ತಿಳಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಕೊಡಿ ಸ್ನೇಹಿತರೆ. ಮತ್ತು ಕೆಲವು ಗಿಡಮೂಲಿಕೆಗಳು ಮತ್ತು ಕೆಲವು ಮನೆಮದ್ದುಗಳು ನಿಮಗೆ ಸಿಗದೇ ಇರತಕ್ಕಂಥ ಪಕ್ಷದಲ್ಲಿ, ಕೆಲವು ಔಷಧಿಗಳು ನಿಮಗೆ ಸಿಗದೇ ಇರತಕ್ಕಂಥ ಪಕ್ಷದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಕ್ಕಂಥ ನಂಬರ್ಗೆ ನೀವು ಕರೆ ಮಾಡಿದರೆ ದೇಶದ ಎಲ್ಲ ರಾಜ್ಯಗಳಿಗೂ ಕೊರಿಯರ್ ಮೂಲಕ ಈ ಔಷಧಿನ ನಾವು ತಲುಪಿಸ್ತೀವಿ ಸ್ನೇಹಿತರೆ. ಮತ್ತು ಶ್ರೀ ಶಿವಾನಂದಾಶ್ರಮ ನೆಲಮಂಗಲ ರೈಲ್ವೆ ಸ್ಟೇಷನ್ ಹತ್ರ ಇಲ್ಲಿ ಕುಡಿತದ ಚಟದಿಂದ ಯಾರು ಹೊರಗಡೆ ಬರಬೇಕು ಅಂತ ಇದ್ದರೆ ಅಂಥವ್ರಿಗೆ ಔಷಧಿಯನ್ನು ನೀಡ್ತೀವಿ. ಮತ್ತು ಪ್ರತಿ ಭಾನುವಾರ ದೂರದೃಷ್ಟಿ ದೋಷ, ಹತ್ತಿರ ದೃಷ್ಟಿ ದೋಷ ಮತ್ತು ಕಣ್ಣಿನಲ್ಲಿ ಪೊರೆ ಇರತಕ್ಕಂಥವ್ರಿಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಇಲ್ಲಿ ಹಾಕ್ತೀವಿ. ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಬಂದು ಸಮಸ್ಯೆಗೆ ಪರಿಹಾರವನ್ನು ಪಡ್ಕೊಳ್ಳಿ ಅಂತ ಈ ಮೂಲಕ ನಾನು ತಿಳಿಸ್ಕೊಡ್ತೀನಿ. ಇನ್ನು ಮುಂದೆ ಇನ್ನು ಸಾವಿರಾರು ವಿಡಿಯೋಗಳ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ ಸ್ನೇಹಿತರೆ. ನಮಸ್ಕಾರ.